ಸ್ನೇಹಿತರೆ ನಮಸ್ಕಾರ. ಬಿಹಾರದ ಚುನಾವಣಾ ಫಲಿತಾಂಶ, ಗ್ಯಾರಂಟಿಗಳಿಂದ ನಾವು ಚುನಾವಣೆಯನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಅಲ್ಲಿಯ ಮತದಾರರು ನಾವು ಗ್ಯಾರಂಟಿಗಳಿಗೆ ಮಾರು ಹೋಗುವುದಿಲ್ಲ ಅನ್ನೋದನ್ನು ನಿರೂಪಿಸಿದ್ದಾರೆ. ಕರ್ನಾಟಕದ ಚುನಾವಣೆ ಬಳಿಕ ಬಹುತೇಕ ಎಲ್ಲ ರಾಜ್ಯಗಳಲ್ಲಿ ಗ್ಯಾರಂಟಿಗಳ ಅಬ್ಬರ ಇತ್ತು. ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಹಿಮಾಚಲ್ ಪ್ರದೇಶ, ಹೀಗೆ ಹತ್ತು ಹಲವು ರಾಜ್ಯಗಳಲ್ಲಿ ಗ್ಯಾರಂಟಿಗಳಿಂದ ಆ ರಾಜ್ಯದಲ್ಲಿ ಇವತ್ತು ಆಳ್ವಿಕೆ ನಡೆಸ್ತವೆ ರಾಜಕೀಯ ಪಕ್ಷಗಳು. ಜೊತೆಗೆ ಆ ಗ್ಯಾರಂಟಿಗಳ ಅಧ್ವಾನವನ್ನು ಸಹ ರಾಜಕೀಯ ಪಕ್ಷಗಳ ಘೋಷಣೆಯಿಂದ ಅಲ್ಲಿಯ ಸರ್ಕಾರಗಳು ಅನುಭವಿಸ್ತವೆ. ಆದರೆ ಬಿಹಾರದಲ್ಲಿ ಘೋಷಣೆ ಮಾಡಿದ್ರಲ್ಲ, ಅವು ಸಾಮಾನ್ಯವಾದಂಥ ಗ್ಯಾರಂಟಿಗಳಲ್ಲ, ಅಸಾಮಾನ್ಯ ಗ್ಯಾರಂಟಿಗಳು, ಅಸಾಧ್ಯ ಗ್ಯಾರಂಟಿಗಳು. ಬಹುಶಃ ಆ ರಾಜ್ಯವನ್ನೇ ಮಾರ್ಕೊಬಿಟ್ರುವೆ ಆ ಗ್ಯಾರಂಟಿಗಳನ್ನು ಜಾರಿ ಮಾಡೋದಿಕ್ಕೆ ಸಾಧ್ಯವಿಲ್ಲದಂಥ ಗ್ಯಾರಂಟಿಗಳು. ಅವುಗಳಲ್ಲಿ ಕೆಲವೊಂದನ್ನು ಹೇಳ್ತೀನಿ ನೋಡಿ. ಪ್ರತಿ ಮನೆಗೆ ಉದ್ಯೋಗ, ಅಂದರೆ ಒಂದು ಕುಟುಂಬಕ್ಕೂ ಒಂದು ಸರ್ಕಾರಿ ಉದ್ಯೋಗ, ಮಹಿಳೆಯರಿಗೆ ಮಾಸಿಕ 2500 ರೂಪಾಯಿ, 200 ಯೂನಿಟ್ ಉಚಿತ ವಿದ್ಯುತ್ತು, 500 ರೂಪಾಯಿಗೆ ಗ್ಯಾಸ್ ಸಿಲಿಂಡ್ರು, ಮಹಿಳೆಯರಿಗೆ ಉಚಿತ ಬಸ್ ಸೇವೆ, ಜೀವಿಕಾ ದೀದಿಗಳಿಗೆ 30,000 ರೂಪಾಯಿ ಸಂಬಳ. ಅಂದರೆ ನಮ್ಮಲ್ಲಿ ಆಶಾ ಕಾರ್ಯಕರ್ತರಿದ್ದಾರಲ್ಲ, ಅಂಥವ್ರಲ್ಲಿಗೆ ಜೀವಿಕಾ ದೀದಿಗಳು ಅಂತ ಕರೀತಾರೆ. ಅವ್ರಿಗೆ ತಿಂಗಳು 30,000 ರೂಪಾಯಿ ಸಂಬಳ, ವೃದ್ಧರಿಗೆ 1500 ರೂಪಾಯಿ ಮಾಸಾಸನ, ಅಂಗವಿಕಲರಿಗೆ 3,000 ರೂಪಾಯಿ ಮಾಸಿಕ ಪಿಂಚಣಿ ಮತ್ತು 25 ಲಕ್ಷ ರೂಪಾಯಿಗಳವರೆಗೆ ಉಚಿತ ವೈದ್ಯಕೀಯ ಸವಲತ್ತುಗಳನ್ನು ನೀಡಲಾಗುವುದು. ಇವು ಪ್ರಮುಖವಾದವು. ಅದರಲ್ಲಿ ಉಚಿತ ಬಸ್ ಸೇವೆ ಹಾಗೂ ಉಚಿತ ವಿದ್ಯುತ್ತು ಕರ್ನಾಟಕದ ಮಾದರಿಯಾಗಿದ್ದವು. ಆದರೆ NDA ಏನು ಮಾಡಿತು, ಒಟ್ಟಾರೆ 1 ಕೋಟಿ ಉದ್ಯೋಗವನ್ನು ಸೃಷ್ಟಿಸುವ ಗುರಿ. ಈಗೇನು 75 ಲಕ್ಷ ಕುಟುಂಬಗಳಿಗೆ ಅಲ್ಲಿ 10,000 ರೂಪಾಯಿ ಹಾಕ್ಬಿಟ್ಟು ಚುನಾವಣೆಯನ್ನು ಗೆದ್ದಿದ್ದಾರೋ, ಯಾವ ರೀತಿ ಅಂದರೆ ಈ ಹಿಂದೆ ಕರ್ನಾಟಕದಲ್ಲಿ ನಡೆದಂಥ ಚನ್ನಪಟ್ಟಣ, ಹಾನಗಲ್, ಸಂಡೂರು ಉಪಚುನಾವಣೆಗಳ ಸಂದರ್ಭದಲ್ಲಿ ಇಲ್ಲಿಯ ಈ ಮೂರು ಕ್ಷೇತ್ರಗಳ ಗೃಹಲಕ್ಷ್ಮಿಯರಿಗೆ 2-2 ಸಾವಿರ ರೂಪಾಯಿ ಹಣವನ್ನು ಹಾಕಿ, ಜೊತೆಗೆ ಹಾಲಿನ ಪ್ರೋತ್ಸಾಹ ಧನದ ಹಣವನ್ನು ವಿನಿಯೋಗ ಮಾಡಿ ಅವರಿಗೆ ಕೊಟ್ಟು, ಯಾವ ರೀತಿ ಉಪಚುನಾವಣೆಗಳನ್ನು ಇಲ್ಲಿಯ ಆಡಳಿತ ಪಕ್ಷ ಮೂರು ಸ್ಥಾನಗಳನ್ನು ಗೆದ್ಕೊಳ್ತೋ, ಅದೇ ರೀತಿಯಲ್ಲಿ 75 ಲಕ್ಷ ಕುಟುಂಬಗಳಿಗೆ 10,000 ರೂಪಾಯಿಯನ್ನು ಚುನಾವಣೆ ಕೆಲವೇ ದಿನಗಳು ಇರುವಾಗ, ನೀತಿ ಸಂಹಿತೆ ಜಾರಿ ಇದ್ದಾಗಲೂ ಸಹ ಕೊಟ್ಟದ್ದು ಅಷ್ಟೊಂದು ಸ್ಥಾನವನ್ನು ಗಳಿಸೋದಿಕ್ಕೆ ಮೂಲ ಕಾರಣವಾಯಿತು. ಅದ್ರ ಜೊತೆಗೆ 125 ಯೂನಿಟ್ ವಿದ್ಯುತ್ತು ಬಡವರಿಗೆ ಮಾತ್ರ ನೀಡುವುದಾಗಿ ಹೇಳಿತ್ತು. ಇಂಥ ಕೈಗೆಟುಕುವ ಭರವಸೆಗಳಿಗೆ ಅಲ್ಲಿಯ ಜನ ಮತದಾರರು ಮನಸೋತಿದ್ದಾರೆ ಹಾಗೂ ಮತ ನೀಡಿದ್ದಾರೆ. ಹಾಗಾಗಿ ಈ ಗ್ಯಾರಂಟಿಗಳೇನಿದ್ದಾವೆ ಇವುಗಳಿಗೆ ವಾರಂಟಿ ಇಲ್ಲ. ನಾವು ಗ್ಯಾರಂಟಿ ಕೊಟ್ಟ ತಕ್ಷಣ ಜನ ನಮಗೆ ಓಟ್ ಹಾಕ್ಬಿಡ್ತಾರೆ ಅನ್ನೋದು ಶುದ್ಧ ಸುಳ್ಳು. ಬಹುಶಃ ಮುಂದಿನ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಆಳ್ವಿಕೆ ನಡೆಸ್ತಾ ಇರುವಂಥ ರಾಜಕೀಯ ಪಕ್ಷ ಪುರುಷರಿಗೂ ಉಚಿತ ಪ್ರಯಾಣ ಮಾಡ್ತೀವಿ, ಪ್ರತಿಯೊಂದು ಕುಟುಂಬಕ್ಕೂ 10 ಕೆಜಿ ಅಕ್ಕಿ ಕೊಡ್ತಾರೋ ಬದಲಾಗಿ 25 ಕೆಜಿ ಬುಲೆಟ್ ರೈಸ್ ಕೊಡ್ತೀವಿ, ಜೊತೆಗೆ ಪಡಿತರ ಅಂಗಡಿಗಳ ಮುಖಾಂತರ ಒಂದೊಂದು ಭಾನುವಾರಕ್ಕೆ ಒಂದೊಂದು ಕ್ವಾಟ್ರು ಎಣ್ಣೆ ಕೊಡ್ತೀವಿ, 4 ಭಾನುವಾರ ಇದ್ದರೆ 4, 5 ಭಾನುವಾರ ಬಂದ್ಬಿಟ್ರೆ ಆ ತಿಂಗಳು 5 ಕ್ವಾಟ್ರು ಮನೆ ಯಜಮಾನ್ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು ಮುಂದಿನ ಚುನಾವಣೆಯನ್ನು ಗೆಲ್ಲಬಹುದು ಅನ್ನೋದು ತಪ್ಪು ಭಾವನೆ ಆಗ್ತದೆ. ಹಾಗಾಗಿ ಈ ಗ್ಯಾರಂಟಿಗಳಿಲ್ಲದ ವಾರಂಟಿಯನ್ನು ನಂಬುವಂಥ ಮನಸ್ಥಿತಿಯಲ್ಲಿ ರಾಜ್ಯಗಳ ಮತದಾರರು ಇಲ್ಲ. ಅಂತ ಬಿಹಾರದ ಮತದಾರರು ಇಡೀ ದೇಶದ ತುಂಬ ಗಾರೆ ಕೆಲಸ ಮಾಡ್ಕೊಂಡು, ಕ್ಷೌರಿಕ ಕೆಲಸ ಮಾಡ್ಕೊಂಡು, ಟೈಲ್ಸ್ ಕೆಲಸ ಮಾಡ್ಕೊಂಡು, ಪಾನಿಪುರಿ ಹಾಕೊಂಡು, ವಡಾಪಾವ್ ಮಾರ್ಕೊಂಡು ಕಾಲ ಕಳೀತಾ ಇರುವಂಥ ಜನನೇ ಆ ಗ್ಯಾರಂಟಿಗಳಿಗೆ ಇವು ಅಸಾಧ್ಯ ಗ್ಯಾರಂಟಿಗಳು ಅಂತ ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ನಮ್ಮ ಮಾಜಿ ಮಂತ್ರಿಗಳು ಮಧುಗಿರಿ ಶಾಸಕರು ಹೇಳಿದ್ದಾರೆ, ನಮ್ಮ ಬಸ್ಸಲ್ಲೇ ಓಡಾಡ್ಕೊಂಡ್ರು ಜನ, ಮಹಿಳೆಯರು ಯಾರು ಓಟ್ ಹಾಕಲಿಲ್ಲ, ಹಂಗಾಗಿದ್ರೆ ಲೋಕಸಭೆಯಲ್ಲಿ ನಾವು ಜಾಸ್ತಿ ಗೆಲ್ಲಬೇಕಾಗಿತ್ತು ಅಂತೇಳಿ ಇವತ್ತು ಅಲ್ಲಿ ಪ್ರಾದೇಶಿಕ ಸಾರಿಗೆ ಕಚೇರಿಯನ್ನು ಉದ್ಘಾಟನೆ ಮಾಡುವಾಗ ಇವತ್ತಿನ ಸಭೆಯಲ್ಲಿ ಹೇಳಿದ್ದಾರೆ ಮಾಜಿ ಮಂತ್ರಿಗಳು ಅಲ್ಲಿ ಶಾಸಕರು KN ರಾಜಣ್ಣನವರು. ಹಾಗಾಗಿದ್ರೆ ನಾವು ಲೋಕಸಭೆಯಲ್ಲಿ ಜಾಸ್ತಿ ಸೀಟ್ ಗೆಲ್ಲಬೇಕಾಗಿತ್ತು, ಬಸ್ಸಲ್ಲಿ ತಿರುಗಾಡ್ತಾರೆ, ನಮ್ಮನ್ನೇ ಬೈತಾರೆ, ನಾವು ಕೊಟ್ಟ ಅಕ್ಕಿ ಅನ್ನ ಉಣ್ತಾರೆ, ನಮಗೆ ಓಟ್ ಹಾಕೋದಿಲ್ಲ, ಕರೆಂಟು ಬಿಟ್ಟು ಬಳಸ್ತಾರೆ, ಓಟ್ ಹಾಕೋದಿಲ್ಲ. ಯುವ ನಿಧಿ ಹಣ ತಗೋತಾವ್ರೆ, ಓಟ್ ಹಾಕಲ್ರು. ಗೃಹಲಕ್ಷ್ಮಿ ಹಣ ತಗೋತಾರೆ, ಅದು ಬರ್ತಾ ಇರೋದು ಬಿಟ್ಟು ಒಂದು ತಿಂಗಳು 2 ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು. ಆದ್ರೂ ಒಂದು ತಿಂಗಳು ಹಾಕ್ಲಿಲ್ಲ, 2 ತಿಂಗಳು ಹಾಕ್ಲಿಲ್ಲ ಅಂದರೆ ಹಳೆ ಸಾಲ ಕೊಟ್ಟವ್ರಂಗೆ ಬಾಯಿಗೆ ಬಂದಂಗೆ ಸಾಮಾಜಿಕ ಜಾಲತಾಣದಲ್ಲಿ ಬೈತಾವ್ರೆ. ಇವೆಲ್ಲವನ್ನ ಸರ್ಕಾರಗಳು, ಸರ್ಕಾರದ ಚುಕ್ಕಾಣಿ ಹಿಡಿದಿರುವಂಥ, ಚುಕ್ಕಾಣಿ ಹಿಡಿಯಲಿರುವ ರಾಜಕೀಯ ಪಕ್ಷಗಳು ಯೋಚನೆ ಮಾಡಬೇಕು. ರಾಜ್ಯದ ಜನತೆ ಉದ್ಧಾರ ಆಗಬೇಕಾದ್ರೆ ಪುಕ್ಕಟೆಯಾಗಿ ಏನು ಕೊಡಬೇಕು? ಶಿಕ್ಷಣ ಕೊಡಬೇಕು, ಆರೋಗ್ಯ ಸೇವೆಗಳನ್ನು ಪುಕ್ಸಟ್ಟೆ ಕೊಡಬೇಕು, ನೀರಾವರಿ ಸೌಲಭ್ಯವನ್ನು ಒದಗಿಸಬೇಕು, ರೈತನಿಗೆ ಬಿತ್ತನೆ ಬೀಜ ರಸಗೊಬ್ಬರಗಳು ರಿಯಾಯಿತಿ ದರದಲ್ಲಿ ಕೊಡಬೇಕು, ರೈತ ಬೆಳೆದಂಥ ಬೆಳೆಯನ್ನು ಸರ್ಕಾರ ದರ ಕಡಿಮೆ ಆದಾಗ ಸರ್ಕಾರ ಸ್ವಂತ ಖರೀದಿ ಮಾಡಿ ಉಗ್ರಾಣಗಳಲ್ಲಿ ಶೇಖರಣೆ ಮಾಡಿ ಬೇಡಿಕೆ ಜಾಸ್ತಿ ಬಂದಾಗ ಸರ್ಕಾರವೇ ಮಾರಾಟ ಮಾಡುವಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಹೊಸ ಹೊಸ ಉದ್ಯೋಗಗಳನ್ನು ನಾವು ಗಾರ್ಮೆಂಟ್ಸ್ ಆಗಿರ್ಬೋದು, ವಿದ್ಯುತ್ ಚಾಲಿತ ವಾಹನಗಳೇನಿರ್ತವೆ, mobile, TV, LED, fridge, washing machine ಇತ್ಯಾದಿ ಬಿಡಿ ಭಾಗಗಳನ್ನು ತಯಾರಿಸುವ ಕಾರ್ಖಾನೆಗಳಿರ್ಬೋದು. ಇಂಥವುಗಳನ್ನು ಜಾಸ್ತಿ ಜಾಸ್ತಿ ಜಿಲ್ಲೆಗೊಂದು ತಾಲೂಕು ಒಂದಂತೆ ಸೃಷ್ಟಿ ಮಾಡಿ ಯುವಕರಿಗೆ ಉದ್ಯೋಗ ಕೊಡಬೇಕು. ಏನು ಗೌರ್ಮೆಂಟ್ ಕೆಲಸನೇ ಕೊಡಬೇಕು ಅಂತ ಯಾರೂ ಇಲ್ಲಿ ಕೊಡಿ ಕೊಡಿ ಗೌರ್ಮೆಂಟ್ ಕೆಲಸ ಅಂತ ಯಾರೂ ಯುವಕರು ಆತೋರುತ್ತಾ ಇಲ್ಲ. ಬದುಕಲಿಕ್ಕೆ ಒಂದು ನಿಯಮಿತವಾಗಿ ಅವ್ರಿಗೆ ವೇತನ ಬರೋದಕ್ಕೆ ಒಂದು ಉದ್ಯೋಗ ಬೇಕು. ಅದು ಖಾಸಗಿ ರಂಗದ್ದಾದರೂ ಸರಿಯೇ, ಸರ್ಕಾರಿ ಉದ್ಯೋಗವಾದರೂ ಸರಿಯೇ. ಇಂಥವುಗಳಿಗೆ ಚುನಾವಣಾ ಪೂರ್ವದಲ್ಲಿ ಅಧಿಕಾರವನ್ನು ಹಿಡಿಬೇಕು ಅನ್ನುವಂಥ ರಾಜಕೀಯ ಪಕ್ಷಗಳು ಇವುಗಳ ಬಗ್ಗೆ ಗಮನ ನೀಡಬೇಕು. ಆ ಗಮನ ನೀಡಿದಾಗ, ಜನಗಳ ಕೈಲಿ ಕಾಸು ಕರಿಮಣಿ ಹೊಡೆದಾಡಿದಾಗ, ಅವರು ಖರ್ಚು ಮಾಡಿದಾಗ, ಯೋಚಿಸುವ ಶಕ್ತಿ ಬಂದಾಗ, ಮತದಾನವನ್ನು ಮಾಡುವಾಗ ಯೋಚನೆ ಮಾಡಾಕ್ತಾರೆ. ಅದು ಬಿಟ್ಬಿಟ್ಟು ಸುಮ್ಮನೆ ನಾವು ಬಾಯಿಗೆ ಬಂದಂಗೆ ಬೇಕಾಬಿಟ್ಟಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅವು ಕೊಡಬೇಕಾದಾಗ 1 ತಿಂಗಳು, 15 ದಿನ, 2 ತಿಂಗಳು, 3 ತಿಂಗಳು ವ್ಯತ್ಯಾಸ ಆದರೆ ಜನ ಹಳೆ ವಿಡಿಯೋಗಳೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ತಿಂಗ್ಳಿಗೊಂದ್ಸಲ ಹಾಕ್ತೀವಿ, ತಿಂಗಳಿಗೆ ಬಂದ್ಬಿಡ್ತದೆ 10ನೇ ತಾರೀಕು 2000 ಅಂದದ್ದು ನೋಡಿ, ಇವತ್ತು ನೀವು ತೆರಿಗೆ ಕಟ್ಟಿದ್ರೆ ನಾವು ನಿಮಗೆ ಕೊಡ್ತೀವಿ, ನೀವು ತೆರಿಗೆ ಕಟ್ಟಲಿಲ್ಲ ಅಂದ್ರೆ ನಾವೆಲ್ಲಿ ಕೊಡೋಕ್ಕೆ ಸಾಧ್ಯ ಇತ್ಯಾದಿ ಮಾತುಗಳನ್ನು, ಎರಡೂ ಮಾತುಗಳನ್ನು ಜಂಟಿಯಾಗಿ ಟ್ಯಾಗ್ ಮಾಡಿ ಹಿಂಗೆ ನೋಡ್ತಾರೆ. ಚುನಾವಣೆಗೆ ಅಧಿಕಾರಕ್ಕೆ ಬರೋಕೆ ಮೊದಲು ಹಿಂಗಂದ್ರು, ಅಧಿಕಾರಕ್ಕೆ ಬಂದಮೇಲೆ ಈ ರೀತಿ ಹೇಳಿಕೆ ಹೇಳ್ತಾವ್ರೆ ಅಂತ. ಹಾಗಾಗಿ ಇನ್ನು ಮುಂದಾದರೂ ಚುನಾವಣೆಗಳನ್ನು ನಡೆಯತಕ್ಕಂಥ ರಾಜ್ಯಗಳಲ್ಲಿ ಈ ಗ್ಯಾರಂಟಿಗಳನ್ನು ಏನು ಅಂದರೆ ಇವು ಸರ್ಕಾರಕ್ಕೂ ಹೊರೆ, ಜನಸಾಮಾನ್ಯರಿಗೂ ತಲುಪಲ್ಲ, ತಲುಪಿದ್ರು ಅವರಿಂದ ಏನೂ ಉದ್ಧಾರ ಆಗಲ್ಲ. ಈ ನಿಟ್ಟಿನಲ್ಲಿ ಮುಂದಿನ ಚುನಾವಣೆ ನಡೆಯುವಂಥ ರಾಜ್ಯಗಳಲ್ಲಿರುವಂಥ ರಾಜಕೀಯ ಪಕ್ಷಗಳು ಯೋಚನೆ ಮಾಡಬೇಕು. ಮೂಲಭೂತವಾಗಿ ಬೇಕಾಗಿರುವಂಥ ಆರೋಗ್ಯ, ಶಿಕ್ಷಣ, ಉದ್ಯೋಗ, ನೀರಾವರಿ, ರೈತ ಬದುಕಲಿಕ್ಕೆ ಏನು ಬೇಕು ಅಂತ ವಾತಾವರಣವನ್ನು ಕಲ್ಪಿಸುವ ಕಡೆ ಗಮನ ನೀಡಬೇಕು. ಹಾಗಾದಾಗ ಗಾಂಧೀಜಿ ಕಂಡಂಥ ರಾಮರಾಜ್ಯದ ಕಲ್ಪನೆ ಸಾಕಾರಗೊಳ್ತದೆ ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ನೋಡ್ತಾ ಇರುವಂಥ ಸಹೋದರ ಸಹೋದರಿಯರು, ತಂದೆ ತಾಯಿ ಸಮಾನರು ಈ ನನ್ನ ವಿಡಿಯೋವನ್ನು S.P.Mallesh BMTC Karunadu @Karunadu123 ಅನ್ನುವಂಥ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆ ಮೂಲಕ ಒಂದು ಒಳ್ಳೆ ಕರುನಾಡನ್ನು ಕಟ್ಟುವ ಕಡೆ ನಾವು ನೀವೆಲ್ಲ ಮುಂದಡಿ ಇಡೋಣ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೆ ಒಳ್ಳೆಯ ಒಂದು ಭವಿಷ್ಯವಾದ ಸುಭದ್ರವಾದ ಆರ್ಥಿಕ ಸದೃಢತೆ ಹೇಳುವಂಥ ರಾಜ್ಯವನ್ನು ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗುವ ನಿಟ್ಟಿನಲ್ಲಿ ನಾವೆಲ್ಲ ಮುಂದುವರಿಯೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.